ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನಿವೇಶನಗಳಿಗಾಗಿ ಆಗ್ರಹಿಸಿ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಐದನೇ ದಿನ ಪ್ರತಿಭಟನೆ ಮಾಡುತ್ತಿರುವ ಸ್ಥಳಕ್ಕೆ ಜಿಲ್ಲಾಧಿಕಾರಿ ವೆಂಕಟೇಶ್ ಭೇಟಿ ನೀಡಿ ಭರವಸೆ. ಪ್ರತಿಭಟನೆ ಹಿಂಪಡೆದ ದಲಿತ ಕುಟುಂಬಸ್ಥರು. ಜಿಲ್ಲಾಧಿಕಾರಿ ವೆಂಕಟೇಶ್ ಮನವಿ ಸ್ವೀಕರಿಸಿ ಮಾತನಾಡಿ, ಜನಸಂಖ್ಯೆಗೆ ಅನುಗುಣವಾಗಿ ನಿವೇಶನ ಬಡಾವಣೆ ನಿರ್ಮಾಣದ ಜೊತೆಗೆ ಸ್ಮಶಾನ, ಶಾಲೆ, ಅಂಗನವಾಡಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ನಿರ್ಮಾಣಕ್ಕೆ ಜಾಗ ಮೀಸಲಿಟ್ಟು ಒಂದು ವಾರದೊಳಗೆ ಅರ್ಹ ಫಲಾನುಭವಿಗಳಿಗೆ ನಿವೇಶನ ನೀಡಲಾಗುವುದು. ಅರ್ಹ ದಲಿತ ಕುಟುಂಬಗಳಿಗೆ ಪ್ರತ್ಯೇಕ ಬಡಾವಣೆ ಮಾಡಿ ಒಂದು ವಾರದೊಳಗೆ ನಿವೇಶನ ಹಕ್ಕುಪತ್ರ ವಿತರಣೆ ಮಾಡಲಾಗುವುದು. ಈಗಾಗಲೇ ನಿವೇಶನಗಳ ಗುರುತಿಸುವ ಕಾರ್ಯ ಚುರುಕುಗೊಂಡಿದ್ದು ನಿವೇಶನ ವಿತರಣೆ ಮಾಡಲಾಗುವುದು. ಪ್ರತಿಭಟನೆಯನ್ನ ಹಿಂಪಡೆದುಕೊಳ್ಳುವಂತೆ ಮನವಿ ಮಾಡಿಕೊಂಡ ಹಿನ್ನೆಲೆ ಪ್ರತಿಭಟನಾಕಾರರು ಪ್ರತಿಭಟನೆ ಹಿಂಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ, ಜಿಲ್ಲಾ ಪಂಚಾಯಿತಿ ಸಿಇಒ ಆಕಾಶ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು, ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಡಿವೈಎಸ್ಪಿ ಸತ್ಯನಾರಾಯಣ ರಾವ್, ಠಾಣಾಧಿಕಾರಿ ಕೆ ಕುಮಾರ್, ಪಿಡಿಒ ದೇವರಾಜ್ ಇತರರು ಹಾಜರಿದ್ದರು.
ಡಿಸ್ಕಸ್ ಮಾಡಿ ಅವ್ರ ಹತ್ರ ಲೇಔಟ್ ಪ್ಲಾನ್ ಮಾಡಿಕೊಟ್ಟ ಮೇಲೆ ನಿಮಗೆ ಅದನ್ನು ಅಲಾಟ್ ಮಾಡೋ ಕೆಲಸ ಮಾಡ್ತಾರೆ. ವಾರದೊಳಗಡೆ ಮಾಡ್ಕೊಡೋ ಕೆಲಸ. ಇವತ್ತು ಇನ್ಸ್ಟ್ರಕ್ಷನ್ ಕೊಟ್ಟು ಹೋಗ್ತೀನಿ ಅವ್ರಿಗೆ. ಓಕೆ, ಯಾರೋ ಒಬ್ಬರು ಫಾಲೋ ಮಾಡಿ ಫಾಲೋ ಮಾಡಿ ಏನೋ ಆ ಟೈಮಲ್ಲಿ ಮಿಸ್ ಆಗ್ತಾರೆ, ನಾನು ಮಾಡ್ತಾರೆ. ಸಪ್ರೇಟ್ ಮಾಡ್ಕೊಡಿ, ಅದೇನು ದೊಡ್ಡ ವಿಚಾರ, ಸಪ್ರೇಟ್ ಮಾಡಿ. ಅವರು ಇದ್ದಾರೆ, ಆಯ್ತು, ಸಪ್ರೇಟ್ ಮಾಡೋಣ, ಅದೇನು ದೊಡ್ಡ ವಿಚಾರ, ಸಪ್ರೇಟ್ ಮಾಡ್ಕೊಡಿ. ಯಾರ್ಯಾರಿಗೆ ಅರ್ಹತೆ ಇದೆ ಅವರು ಯಾವ ಕಮ್ಯುನಿಟಿ ಆಗಿದ್ರು ಅವ್ರು ಕೂಡ ಕೇಳಿ. ಬಟ್ ಒಂದೊಂದು ಒಂದೊಂದು ಪಕ್ಕ ಪಕ್ಕದಲ್ಲಿ ಕೊಡಿ, ಒಟ್ಟು ಮಿಕ್ಸ್ ಮಾಡ್ಕೊಡೋದು ಬೇಡ. ನಿಮ್ಗೆ ಬೇಕು ಅಂದ್ರೆ ಪಕ್ಕ ಪಕ್ಕದಲ್ಲಿ ಕೊಡ್ತಾರೆ, ಏನು ತೊಂದರೆ ಇಲ್ಲ. ಎಲ್ಲಿ ನೀವು
ಅದನ್ನ ಅಲರ್ಟ್ ಮಾಡ್ಬೇಕಾದ್ರೆ ಅವ್ರು
ಈಗ ನೀವು ಒಂದು ಕೆಲಸ ಮಾಡಿ, ಸೊ ಲಿಸ್ಟ್ ಮಾಡಿ ಫಸ್ಟ್ ನಾನು ಹೇಳ್ದಂಗೆ ಏನು ಎಂಬತ್ಮೂರು ಜನ ಹಕ್ಕುಪತ್ರ ಇದೆ ಲಿಸ್ಟ್ ಮಾಡಿ. ಆಮೇಲೆ ಅವರನ್ನ ಅವಲಂಬಿತ ಇನ್ನೂ ಕೆಲವರು ಇದ್ದಾರೆ, ನಲವತ್ತೈದು ಜನ ಅಂತ ಹೇಳ್ತಾರೆ, ಅವ್ರದ್ದು ಲಿಸ್ಟ್ ಮಾಡಿ. ಲಿಸ್ಟ್ ಮಾಡಿ ಅದರಲ್ಲಿ ಬೇರೆ ಕಮ್ಯುನಿಟಿ ಕೂಡ ಅದರ್ ದ್ಯಾನ್ ಎಸ್ ಸಿ ಇದ್ರೆ ಅಥವಾ ಬೇರೆ ಕಮ್ಯುನಿಟಿ ಇದ್ರೆ ಸಪ್ರೇಟ್ ಸಪ್ರೇಟ್ ಲಿಸ್ಟ್ ಮಾಡಿ. ಸಪ್ರೇಟ್ ಸಪ್ರೇಟ್ ಲಿಸ್ಟ್ ಮಾಡಿ ಆರು ಎಕರೆ ಸಾಕಾಗಲ್ಲ, ಇನ್ನೂ ಬೇಕಾ ನೋಡಿ, ಇನ್ನೂ ಬೇಕು ಅಂತ ಪ್ರಸ್ತಾವನೆ ಕಳಿಸಿ ಮಾಡಿ. ಒಂದು ಅವ್ರಿಗೆ ಆಶ್ರಯಕ್ಕೆ ಬೇಕಾದ ನಿವೇಶನ, ಜೊತೆಗೆ ಅಂಗನವಾಡಿಗೆ ಬೇಕಾದ್ರೆ ಸೈಟು, ಪಿ ಎಚ್ ಸಿ ಬೇಕಾದ್ರೆ ಸೈಟು, ಆಮೇಲೆ ಸ್ಕೂಲಿಗೆ ಬೇಕಾದ್ರೆ ಅದು ಅವ್ರದ್ದು ಕೂಡ ಒಂದೊಂದು ಎಕರೆ ಜಾಗದಲ್ಲಿ ಆಯ್ತಾ, ದೇವಸ್ಥಾನಕ್ಕೂ. ಸೊ ನೀವು ಬೇಕಾದ್ರೆ ಅದಕ್ಕೂ ಸಪ್ರೇಟ್ ಲಿಸ್ಟ್ ಆಮೇಲೆ ಆಶ್ರಯ ಲಿಸ್ಟ್ ಮಾಡಿ ಕಳಿಸ್ಕೊಡ್ತೀನಿ ನನಗೆ ಒಂದು ವಾರದೊಳಗಡೆ, ಆಯ್ತಾ? ನೀವು ಕೊಟ್ಟಿದ್ದೇನೆ, ಇವರು ಯಾರು ನಿಮ್ಮ ಯಾರು ಯಾರು ಜೊತೆಲಿದೆ ನೀವು ಡೈಲಿ ಫಾಲೋ ಮಾಡಿ. ಅದಾಗಿಲ್ಲ ಅಂದ್ರೆ ನನಗೆ ಆಫೀಸ್ಗೆ ರಿಪೋರ್ಟ್ ಮಾಡಿ, ನಾನು ಕಳಿಸ್ತೀನಿ. ಒಂದು ವಾರ.
ಬಂದಿದ್ದಾರೆ, ಅವ್ರಿಗೂ ಸಮೇತ ಸ್ವಾಗತವನ್ನು ಕೋರ್ತಾ, ಈಗ ನಿಮ್ಮ ಅಹವಾಲುಗಳನ್ನು ಕೇಳಲಿಕ್ಕೆ ಇಡೀ ಜಿಲ್ಲಾಡಳಿತ, ತಾಲೂಕಾಡಳಿತ ಎರಡೂ ಇಲ್ಲಿ ಬಂದಿದೆ. ದಯವಿಟ್ಟು ನಿಮ್ಮ ಸಮಸ್ಯೆಗಳೇನು ಅನ್ನೋದನ್ನ ಜಿಲ್ಲಾಧಿಕಾರಿಗಳಿಗೆ ಹೇಳ್ರಿ ಅಂತ ಕೇಳ ಬಯಸ್ತೇನೆ.